ಇವತ್ತು ದಿವಸ ಇವ್ರಿಗೆ ಗುಜರಾತ್ಗೆ 3 ವರ್ಷದಲ್ಲಿ 1,52,000 ರೂಪಾಯಿ ಕೊಟ್ಟಿದ್ದೀರಾ. ಅದೇ ಕರ್ನಾಟಕಕ್ಕೆ 1,56,000 ಕೋಟಿ ಕೊಟ್ಟಿದ್ದೀರಾ ಅಂತ ಅಂದ್ರೆ ಅದು ಡಬಲ್ ಆಗ್ಬೇಕಲ್ವಾ? ನಮ್ದು 300 ಕೋಟಿ ಆಗ್ಬೇಕಲ್ವಾ? ಅಂಕಿಅಂಶಗಳು ಹೇಳ್ತಾವಲ್ವಾ? ನಮಗೆ ನೀವು ಕಮ್ಮಿ ಕೊಟ್ಟಿದ್ರಿಂದ ಕರ್ನಾಟಕದ ಪರಿಸ್ಥಿತಿ ಯಾವ ರೀತಿ ಆಯ್ತು ಇವತ್ತು? ನಾವಿವತ್ತು ಸಾಲ ಮಾಡುವಂತ ಪರಿಸ್ಥಿತಿಗೆ ತಂದ್ಬಿಟ್ರಿ. ಇವತ್ತು ನಮ್ಮ ರಾಜ್ಯ ಸರ್ಕಾರ ಸ್ವಾತಂತ್ರ್ಯ ಬಂದ ಪೂರ್ವದಿಂದ 2019ರ ತನಕ ಕೇವಲ 2,500 ಕೋಟಿ ಸಾಲ ಇತ್ತು. ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 19ರಿಂದ 21ರ ತನಕ ಸುಮಾರು 5.5 ಲಕ್ಷ ಕೋಟಿ ಸಾಲ ಮಾಡ್ಬಿಟ್ಟು ಹೋದ್ರು. ಇದಕ್ಕೆ ಕಾರಣ ಏನು? ಇದೇ ಅವಧಿನಲ್ಲಿ ಗುಜರಾತ್ ನಮ್ಮಷ್ಟೇ ಮುಂದುವರೆದಿದ್ರು ಕೂಡ ಕೇವಲ ಅವರು ಸಾಲ ಮಾಡಿದ್ದು 1 ಕೋಟಿ 25 ಲಕ್ಷ, 1.25 ಲಕ್ಷ ಕೋಟಿ. ಅದೇ UP ಕೂಡ 1,30,000 ಕೋಟಿ. ಕರ್ನಾಟಕದಲ್ಲಿ ಮಾತ್ರ 2,500 ಲಕ್ಷ ಕೋಟಿ, 2,500 ಕೋಟಿನ ನಾವು ಮಾಡ್ತೀವಿ ಅಂತ, ಲಕ್ಷ ಕೋಟಿನ ಮಾಡ್ತೀವಿ ಅಂತ ಅಂದ್ರೆ ಅಲ್ಲಿಗೆ ಯಾಕೆ ಕಾರಣ ಏನು? ಗುಜರಾತ್ ಕೂಡ ಹಣನ ನಮಗೂ ಕೊಡ್ಬೇಕಿತ್ತಲ್ವಾ? ಇದೆಲ್ಲದಕ್ಕೂ ಕೂಡ ನೀವು ಆನ್ಸರ್ ಮಾಡ್ಬೇಕಲ್ವಾ? ಇದೆಲ್ಲದಕ್ಕೂ ಆನ್ಸರ್ ಮಾಡ್ಲಿಲ್ಲ ಅಂದ್ರೆ ಹೇಗೆ ಕನ್ನಡಿಗರ ಹತ್ರ ಬಂದು ನೀವು ಮತಯಾಚನೆ ಮಾಡ್ತೀರಾ? ಯಾವ ಧೈರ್ಯದ ಮೇಲೆ ನೀವು ಸುಳ್ಳು ಹೇಳಿ ಮತಗಳನ್ನ ಪಡಿತೀರಾ? ಅದರಿಂದ ನಾನು ಕೇಳ್ಕೊಳ್ಳೋದಿಷ್ಟೇ, ಮಾಧ್ಯಮದ ಮುಖಾಂತರ ನಾವೆಲ್ಲ ಈ ಪ್ರತಿಭಟನೆ ನಾರಾಯಣ ಸ್ವಾಮಿ ಹೇಳೋದಕ್ಕೆ ಸಾಂಕೇತಿಕವಾಗಿ ನಾವು ಇವತ್ತು ಮಾಡ್ತಾ ಇದ್ದೀವಿ. ಎಷ್ಟು ದಿವಸ ಅಂತ ಸುಳ್ಳನ್ನ ಇಟ್ಕೊಂಡು ನೀವು ಇವತ್ತು ಚುನಾವಣೆಯಲ್ಲಿ ಮತ ಕೇಳ್ತೀರಾ? ಅದರಿಂದ ನಾನು ಕೇಳ್ಕೊಳ್ಳೋದಿಷ್ಟೇ, ಪ್ರಜ್ಞಾವಂತ ಕನ್ನಡಿಗರು ಎಚ್ಚರಿಕೆಯಿಂದ ಯೋಚನೆ ಮಾಡ್ಬೇಕು. ಇವತ್ತು ಇವ್ರಿಗೆ ಸುಳ್ಳು ಹೇಳೋ ಅಂತ ಇವ್ರಿಗೆಲ್ಲ ಮತ ನೀಡಬಾರ್ದು. ಇಷ್ಟಕ್ಕೂ ಇವ್ರ ಕೊಡುಗೆ ಏನು? ಬೆಂಗಳೂರು ನಾರ್ತ್ಗೆ ನಿಂತಿರುವಂತ ಕ್ಯಾಂಡಿಡೇಟು ಮಂಗಳೂರಲ್ಲಿ ರಿಜೆಕ್ಟ್ ಮಾಡಿರುವಂತ ಕ್ಯಾಂಡಿಡೇಟ್ ಅಂತಂದು ಬೆಂಗಳೂರು ನಾರ್ತ್ ನಿಲ್ಲಿಸ್ತೀರಾ? ನಾವೇನ್ ಡಸ್ಟ್ಬಿನ್ಗಳು ಕೆಟ್ಟೋದ್ವಾ? ನೀವು ಕೊಟ್ಟಿದ್ದನ್ನೆಲ್ಲಾನು ಇಟ್ಕೊಂಡು ನಿಮಗೆ ಚುನಾವಣೆ ಮಾಡಿ ಕಳ್ಸೋದಕ್ಕೆ? PC Mohan ಅವ್ರನ್ನ 3 ಸರಿ ಚುನಾವಣೆಯಲ್ಲಿ ಗೆಲ್ಸಿದಿರಿ. ಅವ್ರದ್ದು ಏನಾದ್ರೂ ಒಂದು ಕೊಡುಗೆ ಕನ್ನಡಿಗರ ಬಗ್ಗೆ, ಕರ್ನಾಟಕದ ಬಗ್ಗೆ ಸ್ವಾಭಿಮಾನವಾಗಿ ಒಂದ್ ದಿವಸ ಮಾತನಾಡ್ದಿರಂತ ನತದೃಷ್ಟ ಎಂಪಿಗೆ ನೀವು ಮತ ನೀಡ್ಬೇಕು ಅನ್ನೋದನ್ನ ನೀವು ಯೋಚನೆ ಮಾಡಿ. ಅದ್ರ ಜೊತೆಗೆ ಇದ್ಯಾವುದೋ ಸೌತ್ MP ಮಾಡಿದೀರಾ, ತಲೆಲ್ಲ ಮಾತಾಡುತ್ತದು, ಅದಕ್ಕೆ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ ಅಂತದಕ್ಕೆಲ್ಲ ನೀವು ಮತ ನೀಡಿ MP ಮಾಡಿದ್ರೆ ಆ ಏಜ್ಗೆ ಅವರಿಂದ ಏನ್ ತಾನೇ ಮಾಡಕ್ಕಾಗತ್ತೆ ಹೇಳಿ ನೋಡಿ. ಬರ್ಲಿ ಬಹಿರಂಗವಾಗಿ ಯಾವ್ದಾರ ಒಂದು ಚರ್ಚೆಗೆ ನನ್ನ ಎದುರುಗಡೆ.
ಯಾವ್ದಾದ್ರು ಚರ್ಚೆಗೆ ಬಹಿರಂಗವಾಗಿ ಬರಲಿ, ಜನಗಳಿಗೆ ಸಾರ್ವಜನಿಕರು ಎದುರು ನಾನು ಸವಾಲ್ ಹಾಕ್ತೇನೆ. ನಾನ್ ಕೇಳುವಂತ ಪ್ರಶ್ನೆಗೆ ಅವ್ರು ಆನ್ಸರ್ ಮಾಡ್ಲಿ, ನಾನ್ ಅವ್ರ ಕೇಳುವಂತ ಪ್ರಶ್ನೆಗೆ ನಾನು ಆನ್ಸರ್ ಮಾಡ್ತೇನೆ. ಕನ್ನಡದ ಬಗ್ಗೆ ಇರ್ಬೋದು, ಕರ್ನಾಟಕದ ಬಗ್ಗೆ ಇರ್ಬೋದು, ನಮ್ಮ ಪ್ರಾದೇಶಿಕತೆ ಬಗ್ಗೆ ಇರ್ಬೋದು, ಅಥವಾ ದೇಶದ ಹಿಸ್ಟ್ರಿ ಬಗ್ಗೆ ಇರ್ಬೋದು, ಯಾವ್ದ್ರ ಬಗ್ಗೆ ಬೇಕಾದ್ರೂ ಕ್ವಶನ್ ಕೇಳಲಿ, ನಾನು ಆನ್ಸರ್ ಮಾಡ್ತೀನಿ. ನನ್ನ ಕ್ವಶನ್ ಬರೀ ಎರಡು ಕ್ವಶನ್ಸ್ ಆನ್ಸರ್ ಮಾಡ್ಲಿ. ಇವರೆಲ್ಲ ಕರ್ನಾಟಕದ ಪರ ಇದ್ದಾರೆ ಎಂಪಿಗಳು. ಇವರು ಕರ್ನಾಟಕದ ಪರ ಇಲ್ಲ. ಇವತ್ತು ಡಿ.ಕೆ. ಸುರೇಶ್ ಅವ್ರ ಬಗ್ಗೆ ಹೇಳ್ತಾರೆ ಪ್ರತಿಯೊಬ್ಬನು ಕೂಡ. ಅವತ್ತು ಸುರೇಶ್ ಅವರು ಹೇಳಿದ ಸ್ಟೇಟ್ಮೆಂಟ್ ಏನು? ಬಡ್ಜೆಟ್ ಆಗಿತ್ತು, ಕರ್ನಾಟಕಕ್ಕೆ ಸಿಕ್ಕಬೇಕಾದಂತ ನ್ಯಾಯ ಸಿಗ್ಲಿಲ್ಲ. ಆ ಸಿಗದಂತ ಸಮಯದಲ್ಲಿ ಆ ನೋವಿನಿಂದ ಹೇಳಿದ್ದ ಮಾತು, ಇದನ್ನ ಸುಮ್ಮನೆ ಇಟ್ಕೊಂಡಿರಕ್ಕಾಗಲ್ಲ, ದಕ್ಷಿಣ ಕರ್ನಾಟಕ ಇದಕ್ಕೆ ಅನ್ಯಾಯ ಆದ್ರೆ ಬಹಳ ಕಷ್ಟ ಆಗತ್ತೆ ಅಂತ, ಮುಂದಿನ ದಿನಗಳಲ್ಲಿ ಕಷ್ಟ ಆಗತ್ತೆ ಅಂತ ಹೇಳಿದ್ದು ತಪ್ಪ? ಆ ಮಾತಿನ ಹಿಂದೆ ಇದ್ದಂತ ನೋವನ್ನ ಅರ್ಥ ಮಾಡ್ಕೊಳ್ಳದೆ ಇದನ್ನು ದೇಶನ ಡಿವಿಷನ್ ಮಾಡ್ತೀವಿ ಅಂತ ಹೇಳಿದ್ರು ಅಂತ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತಿರಲ್ಲ, ಇದು ನ್ಯಾಯನ ಪ್ರಧಾನಮಂತ್ರಿಗಳೇ? ಇದು ನ್ಯಾಯ ಅಲ್ಲ. ಇಷ್ಟಕ್ಕೆಲ್ಲ ನೀವು ಉತ್ತರ ನೀಡಿ. ಮೇಕೆದಾಟನ ನೀವು ಮಾಡ್ಕೊಡ್ತೀನಿ ಅಂತ ಹೇಳಿ ಸಬರ್ಬನ್ ರಸ್ತೆ ಇದನ್ನ ಟ್ರೈನ್ ನೀವು ಸ್ಯಾಂಕ್ಷನ್ ಮಾಡಿ 10 ವರ್ಷ ಆಯ್ತು. 2012ರಲ್ಲಿ ಸ್ಯಾಂಕ್ಷನ್ ಆಯ್ತು ಮನಮೋಹನ್ ಸಿಂಗ್ ಅವರಿದ್ದಾಗ. ಅವಾಗಿದ್ದು 12,000 ಕೋಟಿ ಬಡ್ಜೆಟ್, ಇವತ್ತು 24,000 ಕೋಟಿ ಆಗಿದೆ. ಇವತ್ತು ಬೆಂಗಳೂರು ಟ್ರಾಫಿಕ್ ನ ಕಂಟ್ರೋಲ್ ಮಾಡೋದಕ್ಕೆ ಇವತ್ತಿನ ತನಕ ನೀವು ದುಡ್ಡು ಕೊಟ್ಟಿಲ್ಲ ಅದಕ್ಕೆ. ಇದೆಲ್ಲ ಮೊನ್ನೆ ಒಂದು ಟ್ವೀಟ್ ನೋಡಿದೆ, ಇದೇ ತೇಜಸ್ವಿ ಸೂರ್ಯ ಒಂದು ಟ್ವೀಟ್ ಮಾಡಿದ್ರು. ಏನಂದ್ರೆ, ಈಗ 3 ದಿವಸದಿಂದ ಇವತ್ತೊಂದ್ ದಿವಸ ಬೆಂಗಳೂರಲ್ಲಿ ಕುಡಿಯಕ್ಕೆ ನೀರಿಲ್ದಂಗ ಆಗಿರೋದು ಕಾರಣ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ನವರು ಅಂದ್ರೆ ಒಳ್ಳೆ ಏನೋ ವಿವೇಕ ಇರುವಂತ, ಮುಂದಾಲೋಚನೆ ಇರುವಂತ ರಾಜಕಾರಣಿಗಳಿಲ್ಲ, ಅದೇ ತರ ಅದನ್ನು ಅನುಸರಿಸ್ತಾ ಇರುವಂತ ಅಧಿಕಾರಿಗಳಿಂದ ಈ ಪರಿಸ್ಥಿತಿ ಬಂದಿದೆ ಅಂತ. ಅಪ್ಪ ಮಹಾರಾಯ, ಇದೇ ಇದಕ್ಕೆ 2023ರಲ್ಲಿ 15th ಆಯೋಗ ಚುನಾವಣೆ ಇದು ಫೈನಾನ್ಸ್ ಆಯೋಗ ಒಂದು ಇದನ್ನು ಮಾಡ್ತು. 6,000 ಕೋಟಿಗಳಲ್ಲಿ 3,000 ಕೋಟಿಗಳು ಪೆರಿಫೆರಲ್ ರೋಡ್ಗೆ, ಇನ್ನು 3,000 ಕೋಟಿ ವಾಟರ್ ಇದನ್ನ ಡೆವಲಪ್ ಮಾಡೋದಕ್ಕೆ ಅಂತ. ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಆ ದುಡ್ಡನ್ನ ತರಿಸ್ಬೇಕಿತ್ತಲ್ವಾ? ಆ ದುಡ್ಡನ್ನ ತರಿಸ್ಕೊಟ್ಟು ಕೆಲಸ ಮಾಡ್ಲಿಲ್ಲ ಅಂದ್ರೆ ಮಾತಾಡ್ಬೇಕಿತ್ತಲ್ವಾ ನೀನು? ಅದನ್ನ ಬಿಟ್ಬಿಟ್ಟು ದೊಡ್ಡ ಆಳು ಜೆಂಟ್ಲ್ ಮ್ಯಾನ್ ತರ ಈ ತರ ಒಂದು ಟ್ವೀಟ್ ಮಾಡ್ತಿಲ್ಲ, ನಾಚಿಕೆ ಆಗಲ್ವಾ ನಿನ್ ಯೋಗ್ಯತೆಗೆ ಬೆಂಕಿ ಹಾಕ? ಫಸ್ಟ್ ಕೇಂದ್ರ ಸರ್ಕಾರದಿಂದ ಬರಬೇಕಾದ ನ್ಯಾಯಯುತವಾಗಿ ಬರಬೇಕಾದಂತ ಹಣನ ನಮಗೆ ಬಂದಿಲ್ಲ ಅನ್ನೋದಕ್ಕೆ ಕನ್ನಡಿಗರ ಪರ, irrespective of the party, political party, ಕನ್ನಡಿಗರಾಗಿ ಹೋರಾಟ ಮಾಡೋಣ ಬನ್ನಿ. ನಾವು ಕೇಳೋದು ಪಾರ್ಟಿಯಿಂದಲ್ಲ, ಎಲ್ಲ ಹೋಗೋಣ, ಒಟ್ಟಿಗೆ ಹೋದ್ ಮಾಡೋಣ. ಕನ್ನಡ ಹಿತಾಸಕ್ತಿನ ಕಾಪಾಡ್ಬೇಕಂದ್ರೆ ಪಕ್ಷನ ಇಟ್ಟು ಕನ್ನಡಿಗರಾಗಿ ಹೋಗೋಣ. ಅದು ಬರಕ್ ನಿಮ್ಗೆ ತಾಕತ್ತಿಲ್ಲ. 25 ಜನ ಎಂಪಿಗಳು ಕೊಟ್ಟಿದ್ದೀವಿ. ಇವತ್ತು ನಾವು ಕನ್ನಡಿಗರು ನಿಮ್ಮ ಮುಂದೆ ತಲೆ ತಗ್ಸುವಂತ ಪರಿಸ್ಥಿತಿನ ನೀವು ಮಾಡ್ಬಿಟ್ಟಿದ್ದೀರಾ. ನಮ್ಮ ಬರಬೇಕಾದಂತ ಟ್ಯಾಕ್ಸ್ ಆಗ್ಲಿ, ನಮ್ಮ ಬರಬೇಕಾದಂತ ಪಾಲಾಗ್ಲಿ ಬರದನೆ ಇರೋದ್ರಿಂದ, ಅದರಿಂದ ಇದು ವಿಷಾದ ವ್ಯಕ್ತಪಡಿಸಿ ಪ್ರಧಾನಮಂತ್ರಿಗಳಿಗೆ ಇವತ್ತು ನಾವು ಕ್ವಶನ್ ಮಾಡ್ತೀವಿ, ಉತ್ತರ ಮಾಡಿ ಪ್ರಧಾನಮಂತ್ರಿಗಳೇ, ಘನವೆತ್ತ ಪ್ರಧಾನಮಂತ್ರಿಗಳೇ, ಕನ್ನಡಿಗರ ಸ್ವಾಭಿಮಾನದ ಕನ್ನಡಿಗರ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಿ ಅನ್ನೋದೇ ಅಷ್ಟೇ ನಮ್ಮ ಆಗ್ರಹ. ನಮಸ್ಕಾರ.